ನಮಸ್ಕಾರ ಏನು ಇವತ್ತು ಒಡ್ಡಲಿ ಟೊಮೆಟೊ ಮಾರ್ಕೆಟಲ್ಲಿ ಒಂದು ಮಂಡಿ ಮಾಲೀಕರನ್ನು ಗುರುತಿಸಿ ನಮ್ಮ ಎಲ್ಲ ಮಂಡಿ ಮಾಲೀಕರು ಹಾಗೂ ರೈತ ಬಾಂಧವರು ಹಾಗೂ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಸಾರ್ವಜನಿಕರು ಸ್ನೇಹಿತರು ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಯು ಸೇರಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಬೇಕಂತ ಕೇಳಿದಾಗ ಬೇಕಾಗಿಲ್ಲ ನಾವು ಸ ಸರಳವಾಗಿ ಒಂದು ಪೂ ಪೂಜೆ ಮಾಡ್ಕೊಂಡು ಬರೋಣ ಅಂದ್ರೆ ಇಲ್ಲ ಅಲ್ಲಿ ನಾವು ಅಂತ ಹೇಳಿದಾಗ ಅವ್ರ ಮಾತಿಗೆ ಒಂದು ಗೌರವ ಕೊಟ್ಟು ಆಯ್ತು ಅಂತ ಹೇಳಿ ಮಾಡಿದೀವಿ ಇವತ್ತು ನಂಗೆ ಎಂತ ಖುಷಿ ಆಗತ್ತೆ ಯಾಕಂದ್ರೆ ನಮ್ಮ ರೈತರ ಜೊತೆಯಲ್ಲಿ ಒಂದು ಹುಟ್ಟು ಹಬ್ಬ ನಾವು ಆಚರಣೆ ಮಾಡ್ಕೊಂತ ಇದೀವಿ ಅಂದ್ರೆ ನನ್ಗೆ ಅದಕ್ಕನ ಒಂದು ಖುಷಿ ಪಡೋಷ್ಟ ಬೇರೆದೇನಿಲ್ಲ ಇವತ್ತು ನಮ್ಮ ಮಾರ್ಕೆಟ್ ಇವತ್ತು ಈತ ಭಾರತ ದೇಶದಲ್ಲಿ ಮೂಳೆ ಮೂಳೆಯಲ್ಲಿ ಗೊತ್ತು ಒಡ್ಡಲ್ಲಿ ಮಾರ್ಕೆಟ್ ಅಂದ್ರೆ ಏನು ಅದಕ್ಕೆ ಕಾರಣ ನಮ್ಮ ದೇವರು ರೈತರು ನಮ್ಮ ದೇವ್ರ ರೈತರು ನಮ್ ಕಾರಣ ಇವತ್ತು ರೋಡ್ ಅಲ್ಲೂ ನಾವು ಟೊಮೊಟೊ ಮಾರ್ಕೊಂಡ್ಕೊಂಡು ಇಟ್ಕೊಂತ ಇದ್ವು ಇವತ್ತು ಮಾರ್ಕೆಟ್ ಯಾರ್ಡ್ ಆಗಿದೆ ದೊಡ್ಡದಾಗಿ ಒಂದು ದಿವಸಕ್ಕೆ ಒಂದು ಲಕ್ಷ ಏಳು ಲಕ್ಷ ಟೊಮಾಟೊ ಮಾರೋ ಅಷ್ಟ ದೊಡ್ಡ ಮಾರ್ಕೆಟ್ ಆಗಿದೆ ಎಲ್ಲಾ ಭಾರತ ದೇಶದಿಂದ ಎಲ್ಲಾ ಕಡೆನು ಇವತ್ತು ಟೊಮೊಟೊ ತೆಗಿಯಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರಣ ನಮ್ಮ ರೈತರು ರೈತರಿಂದ ನಾವು ಇಷ್ಟು ಬೆಳೆದು ಇಷ್ಟು ಮಾರ್ಕೆಟ್ ದೊಡ್ಡದಾಗಿ ಕೋಲಾರದ ಕೋಲಾರ ಒಂದು ಫಸ್ಟ್ನೇ ಮಾರ್ಕೆಟ್ ಎಣ್ಣೆ ಮಾರ್ಕೆಟ್ ಅಂತ ಒಡ್ಡಳ್ಳಿ ಮಾರ್ಕೆಟ್ ಅಂತ ಗುರ್ಸಿದ್ದಾರೆ ಆ ತರ ಒಂದು ಸೇಲ್ಸ್ ಆಗ್ತಾ ಇದೆ ಒಳ್ಳೆ ರೇಟ್ ಹೋಗ್ತಾ ಇದೆ ಎಲ್ಲಾ ಎಲ್ಲಾ ಕಡೆನೂ ಇಲ್ಲಿ ಬರ್ತಾ ಇದೆ ಅದಕ್ಕೆ ನಮ್ಮ ರೈತ ಬಾಂಧವರು ಒಂದು ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿ ನಾವು ಕೂಡ ಸಹ ಒಂದು ಬೇರೆ ಬೇರೆ ವ್ಯಾಪಾರ ಕರೆಸಿ ಒಳ್ಳೆ ರೇಟ್ ಮಾರ್ಕೊಡ್ಬೇಕು ರೈತರಿಗೆ ಅಂತೇಳಿ ನಾವು ಕೂಡ ಅದೇ ಒಂದು ಎಲ್ಲಾ ಮನೆ ಮಾಲೀಕರು ಕೂಡ ಸಹ ಈ ಒಂದು ಸಹಕರ್ತಾ ಇದ್ದಾರೆ ಇದಕ್ಕೆ ನೀವೆಲ್ಲರೂ ಇವತ್ತು ನೀವು ಬಂದು ಈ ಒಂದು ಹುಟ್ಟು ಹಬ್ಬವನ್ನು ಆಚರಿಸನ ಮಾಡಿದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಏನು ಇವತ್ತು ನಮ್ಮ ರೈತರು ರೈತರು ಅಂದ್ರೆ ಇವತ್ತು ನಮ್ಮ ನಾವು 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 ಒಂದು ಒಂದೇ ಎರಡಿದೆ ಒಂದು ನಮ್ಮ ಸೈನಿಕರು ನಾವು ನಿದ್ದೆ ಮಾಡ್ಬೇಕಂದ್ರೆ ಸೈನಿಕರು ಇರ್ಬೇಕು ಬಾರ್ಡ್ರಲ್ಲಿ ನಾವು ಊಟ ಅಂದ್ರೆ ನಮ್ಮ ರೈತರು ಇರ್ಬೇಕು ಇವರಿಬ್ರು ಇದ್ರೆ ನಾವು ಏನಾದ್ರು ಮಾಡ್ಬೋದು ಇವತ್ತು ನಾವು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ರೈತರಿಂದ ನಮ್ಮ ರೈತರನ್ನ ನಾವು ನಾವು ಚೆನ್ನಾಗಿ ನೋಡ್ಕೋಬೇಕು ನಮ್ಮ ರೈತರು ಅದೇ ನಾನು ಹೇಳಿದ್ದು ನಾನು ದೇವಸ್ಥಾನಕ್ಕೆ ಹೋಗಕ್ಕನ್ನ ನಮ್ಮ ರೈತ ಬಾಂಧವರು ಆ ಕಾಲು ಮುಕ್ಕೊಂಡು ಕಾ ನಮಸ್ಕಾರ ಮಾಡಿ ಅದೊಂದು ಮಾಡೋಣ ಅಂತೇಳಿ ಇಲ್ಲೇ ಮಾರ್ಕೆಟ್ ಎಲ್ಲ ಮಾಡ್ಬೇಕು ಅಂತೇಳಿ ಇವತ್ತು ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ದೀವಿ ನಮ್ಗೆ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರೈತರು ಇವರ ಇವತ್ತು ಕೂತ್ಕೊಂಡಿದ್ದ ಎಲ್ಲ ನನಗೆ ಆಶೀರ್ವಾದದಿಂದ ನಾನು ಮಂಡಿ ಓಪನ್ ಮಾಡಿದಾಗ ನಾನು ಇವತ್ತು ಇವ್ರ ಮಕ್ಕಳು ಮೊಮ್ಮಕ್ಕಳು ಬರ್ತಾ ಇದ್ದಾರೆ ಆದ್ರೂ ಇವ್ರಿಗೆ ಗುರ್ತಿಸಿ ನಾನು ಮನೆಗೆ ಕೂಡ ಹೋಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಇವತ್ತು ಅವ್ರನ್ನೇ ನಾನು ಓಪನ್ ಮಾಡಿದಾಗ ಇವರು ಆ ಬುಟ್ಟಿಗಳಲ್ಲಿ ಬರ್ತಾ ಇತ್ತು ಆ ಬುಟ್ಟಿಗಳಲ್ಲಿ ತಗೋಡ ಕಳಿಸಿದ್ದು ಇವತ್ತು ನಾನು ಇಷ್ಟು ಮಾರ್ಕೆಟ್ ಅಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಅಂತ ಆಗ್ಬೇಕಾದ್ರು ನಮ್ಮ ರೈತರೇ ಅದಕ್ಕೋಸ್ಕರ ನಮ್ಮೆಲ್ಲರ ರೈತರು ನಮ್ಮ ಎಲ್ಲರ ಸಾರ್ವಜನಿಕರು ಎಲ್ಲರೂ ನಮ್ಮ ಮಾರ್ಕೆಟ್ ಮೇಲೆ ಆಶೀರ್ವಾದ ಇರಬೇಕು ಇನ್ನ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು ಇನ್ನ ಮಾರ್ಕೆಟ್ ದೊಡ್ಡದಾಗಬೇಕು ಅಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡ್ಕೊಂಡು ರೈತರ ಆಶೀರ್ವಾದ ತಗೋಬೇಕು ಅಂತೇಳಿ ಇಲ್ಲಿ ಸರಳವಾಗಿ ಹುಟ್ಟೋ ಭಾಗನ ಆಚರಣೆ ಮಾಡಿದ್ವಿ